ಟೋಲ್ ಶುಲ್ಕ ಹೆಚ್ಚಳಕ್ಕೆ ಲಾರಿ ಚಾಲಕರು ಕೂಡ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಮಂಗಳೂರಿನ ತಲಪಾಡಿ ಟೋಲ್ ಗೇಟ್ ಬಳಿ ಆಕ್ರೋಶಗೊಂಡಿದ್ದಾರೆ. ಟ್ರಕ್ಗಳಿಗೆ ಇದ್ದಂಥದ್ದು 330 ರೂಪಾಯಿ ಈಗ 350 ರೂಪಾಯಿ ಆಗಿದೆ. ಲಾರಿಗಳಿಗೆ ಇದ್ದ 160 ರೂಪಾಯಿ 170 ರೂಪಾಯಿ ಏರಿಕೆಯಾಗಿದೆ. ಟೋಲ್ ಏರಿಕೆಯಾಗಿ ನಾವು ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ. ಏನೇ ಏರಿಕೆ ಆದರೂ ನಮ್ಮ ಬಾಡಿಗೆ ಮಾತ್ರ ಏರಿಕೆ ಆಗಲ್ಲ ಅಂತ ಲಾರಿ ಚಾಲಕರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ಈಗಾಗಲೇ ಬೆಲೆ ಏರಿಕೆ ದುನಿಯಾದಲ್ಲಿ ಕೇವಲ ಹಾಲು ಮತ್ತು ಕರೆಂಟ್ಗಷ್ಟೇ ಬೆಲೆ ಏರಿಕೆ ಆಗಿಲ್ಲ, ಅದರ ಬದಲಾಗಿ ಟೋಲ್ಗಳಲ್ಲೂ ಕೂಡ ಭಾರಿ ಪ್ರಮಾಣದಲ್ಲಿ ಬೆಲೆಯನ್ನು ಏರಿಕೆ ಮಾಡಲಾಗಿರುವಂಥದ್ದು. ಪ್ರಮುಖವಾಗಿ ನಾನೀಗ ಕರ್ನಾಟಕ ಕೇರಳ ಗಡಿಭಾಗದಲ್ಲಿರುವಂತಹ ತಲಪಾಡಿ ಟೋಲ್ ಗೇಟ್ನಲ್ಲಿದ್ದೀನಿ. ಇದು ಉಡುಪಿ ಟೋಲ್ನ ಟೋಲ್ವೇಯ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ಸೇರಿದಂಥ ಒಂದು ನವಯುಗ್ ಟೋಲ್ ಪ್ಲಾಜಾ. ಇಲ್ಲಿ ಇದು ಕರ್ನಾಟಕ ಮತ್ತು ಕೇರಳದ ಗಡಿಭಾಗ ತಲಪಾಡಿಯಲ್ಲಿರುವಂಥದ್ದು. ಈಗ ಕರ್ನಾಟಕದ 60 ಟೋಲ್ಗಳಲ್ಲಿ ಏನೋ ಟೋಲ್ ಗೇಟ್ಗಳಲ್ಲಿ ಶುಲ್ಕಗಳು ಹೆಚ್ಚಳಾಗಿದೆ. ಅದರ ಎಫೆಕ್ಟ್ ಈ ತಲಪಾಡಿ ಟೋಲ್ ಗೇಟ್ಗೂ ಕೂಡ ತಟ್ಟಿದೆ. ಇನ್ನು 2-3 ದಿನಗಳಲ್ಲಿ ಲೈಟ್ ಮೋಟಾರ್ ವೆಹಿಕಲ್ಗಳು ಅಂದರೆ ಕಾರುಗಳ ಬೆಲೆಗಳಲ್ಲೂ ಕೂಡ ಏರಿಕೆ ಆಗುತ್ತೆ. ಆದರೆ ಈಗ ಸದ್ಯಕ್ಕೆ ಕೇವಲ ಲಾರಿಗಳಲ್ಲಿ ಮತ್ತು ದೊಡ್ಡ ದೊಡ್ಡ ಗಾತ್ರದ ಟ್ರಕ್ಗಳಲ್ಲಿ ಭಾರಿ ಪ್ರಮಾಣದ ಬೆಲೆಯಲ್ಲಿ ಏರಿಕೆ ಆಗಿರುವಂಥದ್ದು. ಅಂದರೆ 165 ರೂಪಾಯಿ ಇರುವಂತಹ ಲಾರಿಗಳ ಶುಲ್ಕ ಏನಿದೆ ಅದರಲ್ಲಿ 10 ರೂಪಾಯಿ ಏರಿಕೆ ಆಗಿದೆ. ಅಂದರೆ 175ಕ್ಕೆ ಬಂದು ನಿಂತಿದೆ. 330 ರೂಪಾಯಿ ಕೊಡ್ತಾ ಇದ್ದಂಥ ಭಾರಿ ಗಾತ್ರದ ಟ್ರಕ್ಗಳ ಬೆಲೆ 350ಕ್ಕೆ ಬಂದು ನಿಂತಿರುವಂಥದ್ದು. ಇನ್ನು ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಒಂದಷ್ಟು ಜನ ಲಾರಿ ಚಾಲಕರು ಮತ್ತು ಟ್ರಕ್ ಡ್ರೈವರ್ಗಳಿದ್ದಾರೆ. ಒಟ್ಟು ಇಲ್ಲಿ ಅವರಿಗೆ ಎಫೆಕ್ಟ್ ಆಗುವಂಥದ್ದು ಲಾರಿ ಚಾಲಕರು ಮತ್ತು ಟ್ರಕ್ ಡ್ರೈವರ್ಗಳಿಗೆ. ಅವರ ಹತ್ರ ಮಾತನಾಡಿಸ್ಕೊಂಡು ಹೋಗ್ತೀನಿ.
ಸುಮಾರು ಟೋಲು ನಾವು ಒಂದು ಟ್ರಿಪ್ಪಿಗೆ ಒಂದು 6-7 ಟೋಲ್ ಪಾಸ್ ಆಗ್ಬೋದು.
RL pass ಆಗುತ್ತೆ.
6 7 ಮತ್ತೆ ಅಲ್ಲಿಂದ 1 2 3 ಇಲ್ಲಿ ಉಡುಪಿ ಹೋದರೆ ಇಲ್ಲಿ ಒಂದು 2 6 ಟೋಲ್ ಆಯ್ತದೆ, 6 ಟೋಲ್ ಪಾಸ್ ಆಯ್ತದೆ.
ಓಕೆ, ಈಗ ಓಕೆ ಓಕೆ ನಿಮ್ಗೆ ಈಗ ಟೋಲ್ ಬೆಲೆ ಹೆಚ್ಚಾಗಿರುವಂಥದ್ದು, ರೇಟ್ ಹೆಚ್ಚಾಗಿರುವಂಥದ್ದು ಎಲ್ಲಾದರೂ ಗಮನಕ್ಕೆ ಬಂದಿತ್ತಾ ಸರ್?
ಮೊನ್ನೆ ಎಲ್ಲ ನ್ಯೂಸ್ ಎಲ್ಲ ಬಂತಲ್ಲ, ಇದೆಲ್ಲ ಬಂತಲ್ಲ, ಅದು ಆಗಿರೋದು.
ಓಕೆ,
ನಮಗೇನು ಬಾಡಿಗೆಲ್ಲ ಏನು ಜಾಸ್ತಿ ಮಾಡಲ್ಲ, ಅದೇ ಬಾಡಿಗೆ ಇರೋದು, ಅದರಿಂದ ಕಡಿಮೆ ಆಯಿತು ಬಾಡಿಗೆನೆಲ್ಲ.
ಹಾಂ, ಅದೇ. ಓಕೆ,
ಟೋಲ್ ಯಾಕೆ ಇಷ್ಟು ಜಾಸ್ತಿ ಟೋಲು ಅದೇ ರೋಡ್ ಇರೋದು, ಅದೇ ಕಿಲೋಮೀಟ್ರ್, ಅದೇ ರೋಡು, ಮತ್ತು ಟೋಲ್ ಮಾತ್ರ ಜಾಸ್ತಿ ಮಾಡೋದು ನಮಗೆ ಲಾಸ್ ಅಲ್ಲ. ಮತ್ತು ನಮಗೇನು ಬಾಡಿಗೆನೇನು ಜಾಸ್ತಿ ಮಾಡೋದಿಲ್ಲ, ಅದೇ ಬಾಡಿಗೆ ಇರೋದು, ಅದರಿಂದ ಕಡಿಮೆ ಆಯ್ತದ ಬಾಡಿಗೆ.
ನೀವೀಗ ಬಾಡಿಗೆ ಕೊಡೋರಿಗೆ ಏನು ಹೇಳೋದಿಲ್ವಾ ಈ ಟೋಲ್ ಜಾಸ್ತಿ ಆಗಿದೆ ಸ್ವಲ್ಪ?
ಹೇಳ್ತೀವಿ, ನೀನಿಲ್ಲಾಂದ್ರೆ ಬೇರೆ ಒಬ್ಬರು ಹೋಯ್ತಾರಪ್ಪ, ನೀನು ಯಾಕೆ ಬಿಡು ಅಂತಾನೆ ಅವನು. ನೀನಿಲ್ಲಾಂದ್ರೆ ಬೇರೆ ಗಾಡಿ ಹೋಗೋ ಗಾಡಿ ಉಂಟು ಹೋಯ್ತಾರೆ ಅಂತಾರೆ ಅವರು.
ಸರಿ, ನಮ್ಮ ಈ ಕಡೆ ಈ ಲೈನ್ ಬರೋಲ್ಲ, ರೆಗ್ಯುಲರಾಗಿ ಬ್ಯಾಂಗ್ಳೂರು ಓಡಿಸೋದು. ಬ್ಯಾಂಗ್ಳೂರು ಅಂದರೆ ನಂಗೆ ತುಪ್ಪೂರು 120 ಇತ್ತು, ಇವಾಗ ಜಾಸ್ತಿ ಆಗದ ಅಂತ ಹೇಳಾರ. ಏನು ನಡೀತು ಅಂತ ಗೊತ್ತಿಲ್ಲ ಸರ್. ಬಾಡಿಗೆ ಎಲ್ಲ ಕಮ್ಮಿನೇ ಆಗೋದು, ಜಾಸ್ತಿ ಆಗಿಲ್ಲ.
ಓಕೆ, ಈಗ ನೀವು ಕಾರ್ ಬಾಡಿಗೆಲ್ಲ ಹೋಗುವಾಗ ನೀವು ಟೂರಿಸ್ಟ್ಗಳಿಗೆ ಪ್ರವಾಸಿಗರಿಗೆ ಹೇಳುವಾಗ ಅವರು ನಿಮಗೆ ಒಪ್ತಾರಾ ಸರ್ ಈ ಟೋಲ್ ಗೇಟ್? ಯಾರು ಒಪ್ಪಲ್ಲ. ಓಕೆ, ನೀವೀಗ ಈ ಹಿಂದಿನ ಬಾಡಿಗೆಗೆ ಹೋಲಿಕೆ ಮಾಡಿದರೆ ಮತ್ತು ಈಗ ನೀವು ಖರ್ಚು ಟೋಲ್ಗಳಿಗೆ ಖರ್ಚು ಮಾಡೋದನ್ನು ಹೋಲಿಕೆ ಮಾಡಿದರೆ ನಿಮಗೆ ಲಾಭ ಆಗ್ತಾ ಇದೆ, ನಷ್ಟ ಆಗ್ತಾ ಇದೆ
ಲಾಸ್ ನಷ್ಟನೇ ಐತಿರೋದು, ಲಾಭನೇ ಇಲ್ಲ.
ಸರ್? ಹೇಳಿ.
ಈಗ ಹೈವೇ ಆಯ್ತಿದು, ಹೈವೇಲೆ ಪೊಲೀಸವ್ರು ಅಥವಾ ಭಾಳ ತೊಂದರೆ ಉಂಟು ಇಲ್ಲಿಗೆ.
ಹಾಂ, ಹೌದು ಹೌದು.
ಮುಂದೆ ಪಡುಬಿದ್ರಿ, ಅದರಿಂದ ಮುಂದೆ ಇಲ್ಲಿಗೆ ನಾವು ಬೆಂಗಳೂರು ಕ್ರಾಸ್ ಆಯ್ತಲ್ಲ, ಇಲ್ಲಿಗೆಲ್ಲ ಜಾಸ್ತಿ ಪೊಲೀಸವರು 500 500 ಕೇಸ್ ಬರೆಯೋದವರು. 500 500 ಇಷ್ಟು ಕೇಸ್ ಬರೆದರೆ ನಾವು ಏನು ಹೈವೇ ಟೋಲ್ ದುಡ್ಡು ಕೊಡ್ತೀವಿ, ಮತ್ತು ಲೋಡ್ ಎಲ್ಲ ಕೈಟುಂಟು, ಯೂನಿಫಾರ್ಮ್ ಉಂಟು, ಮತ್ತು 500 ಕೇಸ್ ಬರೆಯೋದು.
ಇದರಿಂದ ನಿಮಗೆ ನಿಮ್ಮ ಜೀವನ ನಡೆಸಲಿಕ್ಕೆ ಏನೋ ಇದು ಕಷ್ಟ ಆಗ್ತಾ ಇದೆ.
ಭಾಳ ಕಷ್ಟ ಐತೆ ಸರ್ ಇವಾಗೆಲ್ಲ ಭಾಳ ಕಷ್ಟ.
ಎಸ್, ನಿಜಕ್ಕೂ ಕೂಡ ಯಾಕಂದರೆ ಲಾರಿ ಚಾಲಕರ ಬದುಕಿದೆಯಲ್ಲ ಅದು ನಿಜಕ್ಕೂ ಕೂಡ ಸಂಕಷ್ಟ. ಯಾಕಂದರೆ ಅವರು ಒಂದು ಕಡೆಯಲ್ಲಿ ಟೋಲ್ಗಳನ್ನು ಕಟ್ಟಬೇಕು, ಇನ್ನೊಂದು ಕಡೆಯಲ್ಲಿ ಆಯಾ ಸ್ಟೇಟ್ಗಳಲ್ಲಿ ನಿಲ್ಲುವಂಥ ಪೊಲೀಸರಿಗೆ ಅವರು ಹಣ ಕೊಡಬೇಕು. ಇದೆಲ್ಲವನ್ನ ದಾಟಿ ಒಂದು ಡೆಸ್ಟಿನೇಷನ್ಗೆ ಅವರು ರೀಚ್ ಆಗುವಾಗ ಮತ್ತು ಅವರಿಗೆ ಸಿಗುವ ಬಾಡಿಗೆಯ ಮೊತ್ತಗಳಿಗೆ ಹೋಲಿಕೆ ಮಾಡಿದರೆ ಅವರ ಬದುಕು ಬಹಳ ಕಷ್ಟಕರವಾಗಿದೆ. ಆದರೆ ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.